ನಮಸ್ಕಾರ ಸ್ನೇಹಿತರೆ, welcome to our channel. So ಇವತ್ತು ಈ ವಿಡಿಯೋದಲ್ಲಿ placement, skills ಮತ್ತು mock interview ಬಗ್ಗೆ ಮಾತನಾಡುತ್ತಿದ್ದೇನೆ. ಅದರ ಜೊತೆಗೆ Resume Building ಯಾವ ಥರ ಮಾಡ್ಬೋದು, ಆಮೇಲೆ Confidence ಮತ್ತು Professional Growth ಹೆಚ್ಚಿಸಲು ಸೊ ಏನಾದ ಯಾವ ಥರ ನಾವು ತಯಾರಿಯನ್ನು ಮಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಮಾತನಾಡುತ್ತಿದ್ದೇನೆ. ಸೊ ತಾವು ಇಂದೇ subscribe ಮಾಡಿ ಮತ್ತು Career Journey ಯನ್ನು ಆರಂಭಿಸಿ. ಓಕೆ, ಸೊ ಫಸ್ಟ್ ನೋಡಿ, what is placement? Placement ಅಂದರೆ ಏನು? So placement refers to process of assigning individual to specific role, okay, position or location within an organization or a system based on their skills. So ನಾವು ಏನು skills ನಾವು ಅಕ್ವೈರ್ ಮಾಡಿರ್ತೀವಿ ಅಥವಾ ನಾವು ಏನು skills ನಾವು ಕಲ್ತಿರ್ತೀವಿ, ಹೌದಾ? ಅದ್ರ ಜೊತೆಗೆ ಕ್ವಾಲಿಫಿಕೇಷನ್ಸ್ ಮತ್ತು ಏನಪ್ಪ ಅಂದ್ರೆ ನಮ್ಮ ಪ್ರಿಫರೆನ್ಸಸ್. ಸೊ ಆ ಒಂದು ಆ ಒಂದು ಆಧಾರ ಮೇಲೆ ನಮಗೇನಪ್ಪ ಅಂತಂದರೆ placement ಅಥವಾ jobs ಸಿಗುತ್ತದೆ. So it ensures that the right person is the right role to maximize productivity, ಹೌದಾ, and satisfaction. So effective placement aligns individual strength with organizational needs for mutual benefits. ಅಂದರೆ ಆರ್ಗನೈಸೇಷನ್ ಅಂದರೆ ಕಂಪ್ನಿ ಮತ್ತು ನಮಗೂ ಇಬ್ಬರಿಗೂ ಏನಪ್ಪ ಅಂದರೆ ಹೊಂದಾಣಿಕೆ ಆಗಬೇಕಪ್ಪ ಅಂತ ನಮ್ಮಲ್ಲಿ ರೈಟ್ ಸ್ಕಿಲ್ ಇರಬೇಕು, ಅವ್ರ ಕಡೆ ಏನಪ್ಪ ಅಂದರೆ right job, then only so we call it as a a proper placements. ಆಮೇಲೆ so how should we prepare as a student ಅಥವಾ ಕ್ಯಾಂಡಿಡೇಟ್? ಸೊ ನಾವು ಕ್ಯಾಂಡಿಡೇಟ್ ಅಥವಾ ಸ್ಟೂಡೆಂಟ್ ಯಾವ ಥರ ನಾವು ಪ್ರಿಪೇರ್ ಮಾಡಬೇಕು? Student should start by identifying their strength. ಅಂದರೆ ನಮ್ದು ಯಾವ್ದು ಸ್ಟ್ರೆಂತ್ ಇದೆ, ಓಕೆ, ಅದನ್ನು ನಾವು ಐಡೆಂಟಿಫೈ ಮಾಡಬೇಕು. ಆಮೇಲೆ ಯಾವ ಏರಿಯಾದಲ್ಲಿ ನಮ್ದು ಇಂಟ್ರೆಸ್ಟ್ ಇದೆ, ಪ್ಲಸ್ ಏನಪ್ಪ ಅಂದ್ರೆ ನಮ್ಮದು career goals. They must build relevant skills through the course work, internship and extra curricular activities. So ನಾವು ಇದನ್ನು ನಾವು ಪೂರ್ತಿ ಮಾಡಬೇಕಪ್ಪ ಅಂದರೆ ನಮ್ಮದು ಕೋರ್ಸ್ ವರ್ಕ್ ಕಂಪ್ಲೀಟ್ ಮಾಡಬೇಕು, ಇಂಟರ್ನ್ಶಿಪ್ ಇರಬೇಕು, ಅದ್ರ ಜೊತೆಗೆ ಏನಪ್ಪ ಅಂದರೆ extra curricular activities. So preparing a strong resume and practicing interview skills is essential. So ನಮ್ಮದು ರೆಸ್ಯೂಮ್ ಅಥವಾ ನಮ್ದೇನು ಸಿ ವಿ ಅಂತೀವಿ ಅಥವಾ ಬಯೋಡಾಟಾನ ಅಂತೀವಿ, ಅದನ್ನು ಕರೆಕ್ಟಾಗಿ ಮಾಡಿರಬೇಕು, ಅಂದರೆ ಕರೆಕ್ಟಾಗಿ ಪ್ರಿಪೇರ್ ಮಾಡಿರಬೇಕು. ಸೊ ಅದನ್ನು ಯಾವ ಥರ ಪ್ರಿಪೇರ್ ಮಾಡ್ಬೇಕು ಅನ್ನೋದು ನಾನು ನಾನು ಈ ಇದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. So networking with industry professionals and seeking mentorship can provide valuable insight. So ನಾವು ಜಾಬ್ ಮಾಡಬೇಕಪ್ಪ ಅಂದರೆ ನಾವು ಮೆಂಟರ್ಶಿಪ್ ಅಂದರೆ ನಾವು ಯಾರಾದರೂ ನಾವು ಗೈಡೆನ್ಸ್ ತೊಗೋದು ಅಥವಾ ಒಪಿನಿಯನ್ ತೊಗೊಳ್ಳೋದು. Okay, so lastly staying informed about the job market trends ensure they are well positioned for opportunities. So ನಮ್ಮ ಟ್ರೆಂಡ್ ಬಗ್ಗೆ ನಮ್ಗೆ ಗೊತ್ತಿರಬೇಕು. ಸೊ ಅದು ಯಾವುದು ಈಗ ಟ್ರೆಂಡ್ ಅಂದರೆ ಟ್ರೆಂಡಿಂಗ್ ಟೆಕ್ನಾಲಜಿ ಯಾವುದಿದೆ, ಸೊ ಎ ಐ ಇರ್ಬೋದು ಅಥವಾ ಪೈಥಾನ್ ಇರ್ಬೋದು, ಡೇಟಾ ಅನಾಲಿಟಿಕ್ಸ್ ಇರ್ಬೋದು, ಅಥವಾ ಡೇಟಾ ಸೈನ್ಸ್ ಇರ್ಬೋದು, ಮಷಿನ್ ಲರ್ನಿಂಗ್ ಇರ್ಬೋದು. ಸೊ ಇವೆಲ್ಲ ಟ್ರೆಂಡಿಂಗ್ ಟಾಪಿಕ್ಸ್ ಅದೇ. ಆಮೇಲೆ to be prepared for placement follow these steps. ನಾವು ಪ್ಲೇಸ್ಮೆಂಟಿಗೆ ಪ್ರಿಪೇರ್ ಆಗಬೇಕಾದ್ರೆ these are the steps, five steps ಆದರೆ. ಫಸ್ಟ್ ನೋಡಿ, skill development. Focus on gaining technical, analytical and soft skills relevant to your field, ಹೌದಾ? ಆಮೇಲೆ ಸೆಕೆಂಡ್ ಒನ್ ರೆಸ್ಯೂಮ್ ಮತ್ತು profile building. So craft a professional resume and optimize your LinkedIn profile. So ನಮ್ಮ ಲಿಂಕ್ಡ್ ಇನ್ ಪ್ರೊಫೈಲ್ ಏನಪ್ಪ ಅಂದರೆ ಕರೆಕ್ಟಾಗಿ so time to time update ಮಾಡ್ತಾ ಇರಬೇಕು. ಆಮೇಲೆ practice aptitude and the interviews. So prepare for aptitude test and conduct mock interviews to build confidence, ಹೌದಾ? ನಾವು Mock interview ಕೊಡ್ತಾ ಇರ್ಬೇಕು ಹಾಗೆ. ಓಕೆ, ಆಮೇಲೆ networking and research. So connect with alumni and professionals, research the company and roles you are target. ಅಂದರೆ ಅಲುಮ್ನಿ ಅಂತಂದರೆ ಮೊದಲೇನು ಕಲ್ತು ಹೋಗಿರ್ತಾರೆ ಸ್ಟೂಡೆಂಟ್ಸ್ ಅಥವಾ ನಿಮ್ಮ ಸೀನಿಯರ್ಸ್ ಅಂತ ಅನ್ಬೋದು, ಅವ್ರ ಜೊತೆಗೆ ಮಾತಾಡೋದು, ಅವ್ರ ಜೊತೆಗೆ ಏನಪ್ಪ ಅಂದರೆ ಕಮ್ಯುನಿಕೇಷನ್ ಇಟ್ಕೊಂಡು ಇಟ್- ಇರೋದು, ಹೌದಾ? ಸೊ ಯಾವ ಥರ ಜಾಬ್ನಲ್ಲಿ ಇಂಟರ್ವ್ಯೂ ಕೇಳ್ತಾರೆ, ಯಾವ ಥರ ನಾವು ಫೇಸ್ ಮಾಡಬೇಕು, ಅದನ್ನು ಅದನ್ನೆಲ್ಲ ಏನಪ್ಪ ಅಂದರೆ ಡಿಸ್ಕಸ್ ಮಾಡಿದ್ರೆ ನಮಗೆ ಈಸಿಯಾಗಿ ನಮಗೆ ನಾವು ಪ್ಲೇಸ್ಮೆಂಟನ್ನು ಇದು ಮಾಡ್ಕೋಬೋದು. ಆಮೇಲೆ stay updated, keep up with industry trends and tailor your preparation accordingly. So ನಾವು ಅಪ್ಡೇಟ್ ಅಂತೂ ಆಗಲೇಬೇಕು ಇನ್ಫಾರ್ಮೇಷನ್ ಬಗ್ಗೆ. Then the interview process in placement typically include following stages. So ಯಾವ ಯಾವ ಸ್ಟೇಜಸ್ ಇರ್ತಾವೆ ನೋಡ್ರಿ. ಅಂದರೆ placement ಬಂದು placement ಅಂತಂತಂದರೆ ಕ್ಯಾಂಪಸ್ ಬರ್ತಾರೆ ಯೂಸಲಿ ಕಂಪ್ನೀಸ್ ಎಲ್ಲ. ಸೊ ಅವ್ರು ಏನೇನೆಲ್ಲ ಯಾವ ಥರ ನಮಗೇನಪ್ಪ ಅಂದರೆ ಟೆಸ್ಟನ್ನು ಕೇಳ್ತಾರೆ ನೋಡಿ. ಫಸ್ಟ್ ಇರೋದು aptitude test, assess quantitative, logical reasoning and verbal abilities. So ಇದ್ರ ಮೇಲೆ ನಾವು ವರ್ಕ್ ಮಾಡಬೇಕು, ಹೌದಾ? ಆಮೇಲೆ sometimes includes technical questions related to the job role. Okay, second ಇರೋದು group discussion, evaluate communication skills, team work, problem solving abilities. Okay, so ಆಮೇಲೆ candidate discuss given topic or case studies. So case study ಬಗ್ಗೆನೂ ಅಥವಾ ಯಾವುದೊಂದು ಪರ್ಟಿಕ್ಯುಲರ್ ಟಾಪಿಕ್ ಕೊಟ್ಟು ನಮಗೆ ಅವರು ಡಿಸ್ಕಸ್ ಮಾಡಲಿಕ್ಕೆ ಹೇಳ್ಬೋದು, ಯಾಕಂದರೆ it is part of the group discussions. ಆಮೇಲೆ technical interviews focuses on subject specific knowledge and problem solving skills, ಹೌದಾ? ಆಮೇಲೆ ಮೇ ಇನ್ ಇನ್ಕ್ಲೂಡ್ ಅಥವಾ ಮೇ ಇನ್ವಾಲ್ವ್ ಲೈಕ್ ಕೋಡಿಂಗ್ ಇರ್ಬೋದು, ಕೇಸ್ ಸ್ಟಡೀಸ್ ಇರ್ಬೋದು ಅಥವಾ ಟೆಕ್ನಿಕಲ್ ಪ್ರಾಬ್ಲಮ್ ಸಾಲ್ವಿಂಗ್ ಎಕ್ಸಸೈಸಸ್ ಇರ್ಬೋದು. ಅವನ್ನೆಲ್ಲ ನಾವು as part of the technical ರೌಂಡಿನಲ್ಲಿ ನಾವು ಕ್ಲಿಯರ್ ಮಾಡಬೇಕಾಗ್ತದೆ. ಆಮೇಲೆ number four, H R interview assesses personality, cultural fit and soft skills. H R ಅಂತಂದರೆ ಯೂಸಲಿ they they test your ಏನೋ ಸೈಕಲಾಜಿಕಲ್ ಏನೋ ಬ್ಯಾರಿಯರ್ಸ್. ಸೊ ಅಂದ್ರೆ ನಮ್ಮ ನಮ್ಮ ಸೈಕಲಾಜಿಕಲ್ ಎಲ್ಲ ಟೆಸ್ಟ್ ಮಾಡ್ತಾರೆ ಯೂಸಲಿ ಹೆಚ್ ಆರ್ ಅಪ್ಪ ಅಂದರೆ. And they include questions about the like strength, weakness, goal and situational behaviours. So ನಮ್ಮ ಸ್ಟ್ರೆಂತ್ ಬಗ್ಗೆ ಮಾತಾಡಬೇಕು, ವೀಕ್ನೆಸ್ ಬಗ್ಗೆ ಮಾತಾಡಬೇಕು, ಮತ್ತು ನಮ್ಮ ಕರಿಯರ್ ಗೋಲ್ಸ್ ಬಗ್ಗೆ ಮತ್ತು ಸಿಚುವೇಶನಲ್ ಬಿಹೇವಿಯರ್ಸ್, ಹೌದಾ? ಆಮೇಲೆ ಫೈನಲ್ ಇಂಟರ್ವ್ಯೂಸ್ ಅಥವಾ ಫೈನಲ್ ಅಂದರೆ ಮ್ಯಾನೇಜರಿಯಲ್ ರೌಂಡ್ ಅನ್ಬೋದು ನಾವು. ಇದು ಯೂಸಲಿ ಆಪ್ಷನ್ ಆಪ್ಷನಲ್ದೇ ಬರ್ತದೆ. A deeper assessment of a technical expertise or decision making skills and may involve interactions with the higher management. So ಇವಾಗ ಸ್ವಲ್ಪ ರೋಲ್ ಜಾಸ್ತಿ ಹೈಯರ್ ಹೈಯರ್ ರೋಲ್ ಇತ್ತಪ್ಪ ಅಂತಂದರೆ they might ask you to discuss with their some senior managers in the organisations. So ಇವು ಏನಪ್ಪ ಅಂದರೆ ಫೈವ್ ಸ್ಟೆಪ್ಸ್ ನೋಡಿ. ಆಮೇಲೆ ಇದು ಸ್ಯಾಂಪಲ್ ನೋಡಿ. ಸೊ ಸೆಲ್ಫ್ ಇಂಟ್ರೊಡಕ್ಷನ್ ಬಗ್ಗೆ ಒಂದು ಸ್ಯಾಂಪಲ್ ಫಾರ್ಮ್ಯಾಟ್ ಕೊಟ್ಟಿದ್ದೀನಿ. ಇದನ್ನು ನೀವು ಈ ಥರ ನಿಮ್ಮ ನಿಮ್ಮ ಪ್ರಕಾರ ನೀವು ಅದನ್ನು ಕಸ್ಟಮೈಸ್ ಅಂದರೆ ಮಾಡಿಕೊಂಡು you can prepare this one. So it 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 takes hardly not more than three to five minutes time. So ಆ ಸಮಯದಲ್ಲಿ ಏನಪ್ಪ ಅಂದರೆ ಇದೆಲ್ಲ ಈ ಥರ ಪ್ರಿಪೇರ್ ಅಂದರೆ ನಮ್ಮದು ಫಸ್ಟ್ ಏನಪ್ಪ ಅಂದರೆ like we have to you know wish or we have to greet them, then you know we have to tell our name, then you know how how old you are, okay, then like you know how from where you are located, etcetera.